ಅಪ್ಪಯ್ಯರಾಳೋ ತುಪ್ಪನ್ನ ನುಂಡೋ ಮುತ್ತಿನಿಡಿಯಾಗ ಬಲಗೈಲಿ, ಮುತ್ತಿನಿಡಿಯಾಗ ಬಲಗೈಯಲ್ಲಿಡಕಂಡು ಗುತ್ತಿ ನಾಡೊಳಿಗೆ ನಡುದರು. ಗುತ್ತಿ ಹೊಳೆಯಲ್ಲಿ ಏನಲ್ಲನು ಹಂಗ ಎತ್ತ ಮೈದೊಳುವನು ಹಂಗ. ಎತ್ತ ಮೈದೊಳದೋ ಚಂದರ ಸಾಲಿಗೂ ಬಂದು ಹೋದಂತರ ದೃಷ್ಟಿ ಬಾಳುತ್ತವು. ಅಣ್ಣಯ್ಯರಾಳು ಎಣ್ಣೆ ಅನ್ನ ನುಂಡು ಚಿನ್ನದಣಿಯಾಗ ಬಲಗೈಲಿ, ಚಿನ್ನದಣಿಯಾಗ ಬಲಗೈಯಲ್ಲಿಡಕಂಡು ಗೋವೆ ನಾಡೊಳಿಗೆ ನಡುದರು. ಗೋವೆ ಹೊಳೆಯಲ್ಲಿ ಏನಲ್ಲಾನು ಹಂಗ ಗೋವಾ ಮೈದೊಳುವನು ಹಂಗ. ಗೋವಾ ಮೈದೊಳದು ಚಂದರ ಸಾಲಿಗೂ ಬಂದು ಹೋದಂತರು ದೃಷ್ಟಿ ಬಾಳುತ್ತವು. ಹತ್ತಿ ಎಲಿ ಹಂಗೆ ಹತ್ತೆ ಕೊಳಗ ಕಿರೊಟ್ಟಿ ಹತ್ತೆ ಹಿಂಗಾರ ಹಸಿ ಅಡಿಕೆ, ಹತ್ತೆ ಹಿಂಗಾರ ಹಸಿಯಡಿ ಪಚ್ಚದು ತಾನೇ ಒಪ್ಪೆವು ಬಸವಯ್ಯನ ಕೋರಾಳಿಗೆ. ಆಲದೆಲಿ ಹೆಂಗೆ ಆರೆ ಕೊಳಗ ಕಿರೊಟ್ಟಿ ಆರೆ ಹಿಂಗಾರ ಹಸಿ ಅಡಿಕೆ, ಆರೆ ಹಿಂಗಾರ ಹಸಿಯಡಿ ಪಚ್ಚದು ತಾನೇ ಒಪ್ಪೆವು ಬಸವಯ್ಯನ ಕೋರಾಳಿಗೆ. ಎತ್ತೀರಾರತಿಯ ಬಸವೈಗೆ ಬೆಳಗೀರಾರತಿಯ, ಪಾದ ತನಿ ಬಸವಯ್ಯ ಪಾದ ಪೂಜೆ ಮಾಡಿವ, ಪಾದ ಪೂಜೆ ಮಾಡಿವ, ಪಾದಕ್ಕೂ ಸರಿವನ್ನ ದರಸೇವ. ಎತ್ತೀರಾರತಿಯ ಬಸವೈಗೆ ಬೆಳಗೀರಾರತಿಯ, ಕೋಡ ತನಿ ಬಸವಯ್ಯ ಕೋಡ ಪೂಜೆ ಮಾಡಿವ, ಕೋಡ ಪೂಜೆ ಮಾಡಿವ, ಕೋಡಿಗೂ ಸರಿವನ್ನ ದರಸೇವ. ಎತ್ತೀರಾರತಿಯ ಬಸವೈಗೆ ಬೆಳಗೀರಾರತಿಯ, ಜಾರುಗಲ್ಲಿನ ಮೇಲೆ ಊರಿಡಿ ನಿಂಪಾದವ, ಊರಿಡಿ ನಿಂಪಾದವ, ಜಾರಿ ಬಿದ್ದೀರಿ ಜಯ ಜಯ. ಎತ್ತೀರಾರತಿಯ ಬಸವೈಗೆ ಬೆಳಗೀರಾರತಿಯ, ಉಂಡುಗಲ್ಲಿನ ಮೇಲೆ ಹೊಂದಿಡಿ ನಿಂಪಾದವ, ಹೊಂದಿಡಿ ನಿಂಪಾದವ, ಹೊಂಗಿ ಬಿದ್ದೀರಿ ಜಯ ಜಯ.
ಎತ್ತೀರಾರತಿಯ ಬಸವೈಗೆ ಬೆಳಗೀರಾರತಿಯ. ಅಪ್ಪಯ್ಯರಾಳೋ ತುಪ್ಪನ್ನ ನುಂಡೋ ಮುತ್ತಿನಿಡಿಯ ಗಾಬಲಗೈ ಮುತ್ತಿನಿಡಿಯ ಗಾಬಲಗೈಯಲ್ಲಿಡಕಂಡು ಗುತ್ತಿ ನಾಡೊಳಿಗೆ ನಡುದ ಗುತ್ತಿ ಹೊಳೆಯಲ್ಲಿ ಏನಲ್ಲನು ಹಂಗ.